ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯ ಸಭೆ. ಅದರಲ್ಲಿ ಅಕಸ್ಮಾತ್ ಶಿವರಾಜ್ ಕುಮಾರು, ಪುನೀತ್ ರಾಜ್ಕುಮಾರ್ ಇಬ್ಬರೂ ಇದ್ದರು. ರಾಜ್ಕುಮಾರ್ ಒಬ್ಬ ನಟ, ನೀವ್ಯಾರೋ ನಟರಲ್ಲ, ನೀವೆಲ್ಲ ಸ್ಟಾರ್ಗಳು. ಸ್ಟಾರ್ ಬೇರೆ, ನಟ ಬೇರೆ.
ನೀವು ಬರವಣಿಗೆ ಆರಂಭ ಮಾಡಿದ ದಿನಗಳನ್ನು ನೆನಪು ಮಾಡ್ಕೊಳ್ಳೋದಾದರೆ ಹೇಗೆ ನೆನಪು ಮಾಡ್ಕೋತೀರಿ?
ಯಾವ ಟೀಚರು ಮಾಡದೇ ಇರೋ ಪ್ರಭಾವವನ್ನು ನನ್ನ ಮೇಲೆ ಲಂಕೇಶ್ ಮಾಡಿದರು. ಸ್ವಭಾವತಃ ನಾನು ಸ್ವಲ್ಪ ಹಿಂಜರಿಕೆ ಸ್ವಭಾವದವನು. ಮುನ್ನುಗ್ಗಿ ಯಾವುದೇ ಅವಕಾಶಗಳನ್ನು ಹಿಡಿಯೋದು ನನ್ನ ಜಾಯಮಾನ ಅಲ್ಲ. ಇಡೀ ಪ್ರಪಂಚದಲ್ಲೇ democracy it is in crisis. ಅಮೆರಿಕಾದಲ್ಲಿ ಟ್ರಂಪ್ ಅಂತ ಒಬ್ಬ ಹುಚ್ಚನನ್ನು ಅವರು ಜನ ಒಪ್ಪಿ ಎಲೆಕ್ಟ್ ಮಾಡ್ತಾರೆ. ಗಿರೀಶ್ ಕಾರ್ನಾಡ್ ಅವ್ರಿಗೆ 30 ವರ್ಷ ವಯಸ್ಸಾಗೋದ್ರೊಳಗೆ ತುಗ್ಲಕ, ಹಯವದನ, ಯಯಾತಿ ಮೂರೂ ನಾಟಕಗಳನ್ನು ಬರೆದು ಅಖಿಲ ಭಾರತ ವ್ಯಾಪ್ತಿಯ ಪ್ರಸಿದ್ಧಿ ಬಂದಿತ್ತು.
ಹೊಗಳುವಂಥ. ಹೌದು. ಕರ್ನಾಟಕದ ರಂಗಚರಿತ್ರೆ ಅಥವಾ ನಾಟಕದ ಚರಿತ್ರೆ ಅನ್ನೋದಿದ್ರೆ ಅದು ಆಧುನಿಕವಾದದ್ದೇ.
ನಾಟಕ ಅಂತನ್ನೋದು ಆಧುನಿಕ, ಆದರೆ ರಂಗಭೂಮಿ ಅಂತನ್ನೋದು ಆಧುನಿಕ ಅಲ್ಲ. ಮಧ್ಯಮ ವರ್ಗ ಹುಟ್ಟಿದ್ದೇ ಇಂಗ್ಲೀಷ್ನವ್ರು ಬಂದ ಮೇಲೆ.
ಶೇಕ್ಸ್ಪಿಯರ್ ಹೇಗೆ ಕಂಪನಿ ನಾಟಕಗಳನ್ನು ಬರೆದು ಬೇರೆ ನಾಟಕಗಳಲ್ಲಿ ಜನಪ್ರಿಯನಾದರು.
ಶೇಕ್ಸ್ಪಿಯರು ನೀವು ಹೇಳಿದಂತೆ ಅವನದೇ ಒಂದು ಗ್ಲೋಬ್ ಥಿಯೇಟರ್ ಇತ್ತು. ಅವನು ತನ್ನ ನಾಟಕದ ಕಂಪ್ನಿಗಳಿಗಾಗಿ ನಾಟಕ ಬರಿತಾ ಇದ್ದ.
ಸೊ ಈ ಒಳ್ಳೆ ನಾಟಕಗಳು ಬರಲಿಕ್ಕೆ ಅನುವಾದ ಕೂಡ ಕಾರಣ ಆಯ್ತಲ್ವ ಆ್ಯಕ್ಚುಲಿ.
ನವೋದಯ ನಾಟಕ ಪರಂಪರೆ ಆರಂಭವಾಗಿದ್ದೇ ಅನುವಾದದ ಮೂಲಕ. ಹವ್ಯಾಸಿ ಡಾಕ್ಟ್ರಿಲ್ಲ, ಹವ್ಯಾಸಿ ಇಂಜಿನಿಯರ್ ಇಲ್ಲ.
ಹವ್ಯಾಸ ರಂಗ
ಯಾವನಾದರೂ ನಾನು ಹವ್ಯಾಸಿ ಡಾಕ್ಟ್ರ್ ಅಂದರೆ ಅವನ ಹತ್ರ ಯಾರೂ ಹೋಗಲ್ಲ. ಅದರಿಂದ ರಂಗಭೂಮಿ ಎಲ್ಲಿರೋಕ್ಕೆ ಸಾಧ್ಯ? ಅದರಿಂದ ಸೋಕಾಲ್ಡ್ ಹವ್ಯಾಸಿ ರಂಗಭೂಮಿ.
ಗ್ರೀಕ್ ನಾಟಕಗಳಿಗೆ ಒಂದು ಮೀಮಾಂಸೆ ಇದೆ, ಇಂಗ್ಲೀಷ್ ನಾಟಕಗಳಿಗೆ ಒಂದು ಮೀಮಾಂಸೆ ಇದೆ, ಕನ್ನಡ ನಾಟಕಕ್ಕೆ ಒಂದು ಮೀಮಾಂಸೆ ಇದೆಯಾ?
ಈಗ ಬಿ.ವಿ. ಕಾರಂತರು ಬರೀ ಮನರಂಜನೆಯ ನಿರ್ದೇಶಕರು ಅಂತ ನಾನು ಒಪ್ಪೋಕ್ಕೆ ತಯಾರಿಲ್ಲ.
ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ವು?
ನಾನು ಜೀವನದಲ್ಲಿ ಮೊದಲನೇ ಬಾರಿಗೆ ರೈಲು ಹತ್ತಿದ್ದು 8-9ನೇ ವಯಸ್ಸಿನಲ್ಲಿ. ಎಲೆಕ್ಟ್ರಿಕ್ ಲೈಟನ್ನು ನಾನು ನೋಡಿದ್ದು 7-8 ವಯಸ್ಸಿನಲ್ಲಿ.
ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿ
ಕರಾಳ ಅಧ್ಯಾಯ ನನ್ನ ಇದರಲ್ಲಿ. SLCನಲ್ಲಿ ಅಷ್ಟೊಂದು ಫೇಲ್ ಆದಾಗ ನಮ್ಮ ಚಿಕ್ಕಪ್ಪಂದ್ರೆಲ್ಲ ನನ್ನನ್ನು ಸ್ಕೂಲ್ ಬಿಡಿಸ್ಬಿಟ್ಟು ಒಂದು ಟೈಲರಿಂಗ್ ಶಾಪ್ ಹಾಕಿಕೊಟ್ಬಿಟ್ರು.
ನಿಮ್ಮ ಬದುಕಿನಲ್ಲಿ ಹಿಂತಿರುಗಿ ನೋಡಿದಾಗ ಏನನ್ನಿಸ್ತದೆ?
ಈ ಬದುಕು ಅನ್ನೋದು ಇದೆಯಲ್ಲ, ಇದು ಬರೀ ನಂದೇ ಅಲ್ಲ.